ನಮ್ಮ ದೇಶದ ಎರಡು ಕಣ್ಣುಗಳು ಯಾರು ಅಂತ ಕೇಳಿದರೆ ನಮ್ಮ ಗಡಿ ಕಾಯತಕ್ಕಂಥ ವೀರ ಯೋಧರು ಮತ್ತು ನಮ್ಮ ಕೃಷಿಕರು. ಇವತ್ತು ನಾವೆಲ್ಲರೂ ಕೂಡ ಈ ಮಟ್ಟಕ್ಕೆ ಬೆಳೆಯಬೇಕಂತಂದರೆ ನಮ್ಮ ತಂದೆ ತಾಯಿಯವರು ನಮ್ಮನ್ನು ಆ ಕೃಷಿ ಚಟುವಟಿಕೆಗಳಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡಿ ಮಾಡಿ ನಮ್ಮ ಬಹಳ ಕಷ್ಟ. ರವೀಂದ್ರ ಶೆಟ್ಟಿ ಮಾಡುವ ನಮಸ್ಕಾರಗಳು. ಬಂಧುಗಳೇ, ನಾನು ನಿನ್ನೆ ಬೆಂಗಳೂರಿಗೆ ಬಂದಿದ್ದೆ. ನಮ್ಮ ಈ ಚಾನೆಲ್ನವರು ನನಗೆ ಭೇಟಿಯಾದರು. ಬಹಳ ಮುಖ್ಯವಾಗಿ ನಿನ್ನೆ ರವೀಂದ್ರ ಕಲಾಕ್ಷೇತ್ರದ ಪಕ್ಕದಲ್ಲಿರತಕ್ಕಂಥ ನಯನ ಸಭಾಂಗಣದಲ್ಲಿ ಸಾವಿತ್ರಿಬಾಯಿ ಫುಲೆ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಬೇಕಿತ್ತು. ನನ್ನನ್ನು ಕರೆದು ಗೌರವಿಸಿದ್ದಾರೆ. ಈ ರೀತಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನೋಡಿ, ಇವತ್ತು ನಾನು ಯಾವತ್ತು ಹೇಳಲಿಕ್ಕಿದೆ, ನಮ್ಮ ದೇಶದ ಎರಡು ಕಣ್ಣುಗಳು ಯಾರು ಅಂತ ಕೇಳಿದರೆ ನಮ್ಮ ಗಡಿ ಕಾಯತಕ್ಕಂಥ ವೀರ ಯೋಧರು ಮತ್ತು ನಮ್ಮ ಕೃಷಿಕರು. ಇವತ್ತು ನಾವೆಲ್ಲರೂ ಕೂಡ ಈ ಮಟ್ಟಕ್ಕೆ ಬೆಳೆಯಬೇಕಂತಂದರೆ ನಮ್ಮ ತಂದೆ ತಾಯಿಯವರು ನಮ್ಮನ್ನು ಆ ಕೃಷಿ ಚಟುವಟಿಕೆಗಳಲ್ಲಿ ಅವರು ಕೆಲಸ ಕಾರ್ಯಗಳನ್ನು ಮಾಡಿ ಮಾಡಿ ನಮ್ಮ ಬಹಳ ಕಷ್ಟ. ಇವತ್ತು ಕೃಷಿಕನ ಬದುಕು ಯಾವ ರೀತಿ ಇದೆ ಅಂತ ಹೇಳಿದರೆ ಕೃಷಿ ಕಾರ್ಮಿಕರೇ ಇಲ್ಲ, ಕೃಷಿ ಕೆಲಸ ಮಾಡುವ ಜನರೇ ಇಲ್ಲದಂತಾಗಿದೆ. ಎಲ್ಲ ಗದ್ದೆಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಉಳ್ಳಾಲ ತಾಲೂಕಿನ ಹರೇಕಳ ಗ್ರಾಮ ನಮ್ಮ ಊರು, ಉಳಿದೊಟ್ಟು ನಮ್ಮ ಮನೆ. ಅಲ್ಲಿ ಹಿಂದೆ ಯಾವ ರೀತಿ ಇತ್ತು ಅಂತೇಳಿದ್ರೆ ಇಡೀ ಭೂಮಿ ಹಸಿರಿನಿಂದ ಕಂಗೊಳಿಸುತ್ತೆ. ಹಸಿರು ಇದೆ, ಕಂಗು ತೆಂಗು ಎಲ್ಲ ಇದೆ, ಆದರೆ ಭತ್ತದ ಕೃಷಿ ಪೂರ್ತಿಯಾಗಿ ನಿಂತು ಹೋಗಿದೆ. ಇದನ್ನು ಮನಗಂಡು ನಾನು ಆ ಹಡಿಲು ಬಿದ್ದಂಥ ಎಲ್ಲ ಗದ್ದೆಗಳನ್ನು ನಮಗೆ ಕೂಡುವಷ್ಟು ಮಟ್ಟಿಗೆ ಅದನ್ನು ಕೃಷಿ ಮಾಡಬೇಕು ಅಂತೇಳಿ ಈ ವರ್ಷ, ಕಳೆದ 7 ವರ್ಷಗಳಿಂದ ನಾನು ಮಾಡ್ತಾ ಇದ್ದೇನೆ. ಈ ವರ್ಷ 13 ಗದ್ದೆಗಳನ್ನು ನಾವು ಅಲ್ಲಿ ಹರೇಕಲದ ಮಂಜಲಗುತ್ತು ಮಡ್ಡೇಲ್ಮಾರ್ ಎಂಬ ಗದ್ದೆ ಸೇರಿ 16 ಗದ್ದೆಗಳನ್ನು ನಾವು ಇವತ್ತು ಸಾಗುವಳಿ ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ಇದರ ಉದ್ದೇಶ ನಮ್ಮ ಈಗಿನ ಮಕ್ಕಳಿಗೆ ಕೃಷಿಕನ ಬದುಕು ಗೊತ್ತಾಗಬೇಕು. ಕೃಷಿಕ ಯಾವ ರೀತಿ ಆ ಗದ್ದೆಯಲ್ಲಿ ದಿನದ 24 ಗಂಟೆ ಕೆಲಸ ಕಾರ್ಯಗಳನ್ನು ಮಾಡಿ ಆ ಕಷ್ಟದಲ್ಲಿ ಆ ಕೆಸರಿನಲ್ಲಿ ಕೆಲಸ ಮಾಡಿ ಯಾವ ರೀತಿ ತಮ್ಮ ಜೀವನವನ್ನು ಸಾಗಿಸ್ತದೆ ಎಂಬುವಂಥದ್ದು ಈಗಿನ ಮಕ್ಕಳಿಗೆ ಗೊತ್ತಾಗಬೇಕು ಎಂಬ ನಿಟ್ಟಿನಲ್ಲಿ ನನ್ನ ದೇರಳಕಟ್ಟೆಯಲ್ಲಿ ನನ್ನ ತಾಯಿಯ ಹೆಸರಿನಲ್ಲಿ ನಾನು 1998ರಲ್ಲಿ ಸ್ಥಾಪನೆ ಮಾಡಿದಂತಹ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯ ಆ ಮಕ್ಕಳನ್ನ ಪ್ರತಿ ವರ್ಷ ಗದ್ದೆಗೆ ಕರ್ಕೊಂಡು ಹೋಗಿ ಅಲ್ಲಿ ಇಡೀ ಗದ್ದೆಯಲ್ಲಿ ಈಗ ಅಲ್ಲಿ ಸಂಘ ಸಂಸ್ಥೆಗಳವರು ಕೆಸರು ಗದ್ದೆ ಓಟ, ಕನ್ನಡೊಂಜಿ ದಿನ ಈ ರೀತಿ ಕಾರ್ಯಕ್ರಮ ಮಾಡ್ತಾರೆ. ಆ ಕೆಸರು ಗದ್ದೆಯ ಬೇರೆ ಬೇರೆ ರೀತಿಯಾದ ಕ್ರೀಡೆಗಳಿದೆ, ಅದನ್ನು ಮಾಡಿಸಿ ಆ ಬಳಿಕ ಆ ಗದ್ದೆಗಳನ್ನು ಮಕ್ಕಳಿಗೆ ನೇಜಿ ನಡತಕ್ಕಂಥ ಆ ಕೃಷಿಕನ ಕೆಲಸ ಕಾರ್ಯಗಳು ಗೊತ್ತಾಗಬೇಕು ಅಂತೇಳಿ ಆ ಮಕ್ಕಳನ್ನಲ್ಲಿ ತೊಡಗಿಸ್ತೇವೆ. ಇಲ್ಲಿ ಮಕ್ಕಳು ಕೂಡ ಮತ್ತು ನಮ್ಮ ಟೀಚರ್ಸ್ಗಳೆಲ್ಲ ಸೇರಿ ಭಾಳ ಒಳ್ಳೆಯ ರೀತಿಯಲ್ಲಿ ಆ ಕೆಲಸಗಳನ್ನು ಮಾಡ್ತಾರೆ. ಸಾಂಕೇತಿಕವಾಗಿ ಮಕ್ಕಳಿಂದ ಮಾಡಿಸಿ ನಂತರ ನಿಮ್ಗೆ ಗೊತ್ತಿದೆ, ಈಗ ಯಾವುದೇ ರೀತಿಯಾದ ಕಾರ್ಮಿಕರ ಸಮಸ್ಯೆ ಇರುವುದರಿಂದ ನಮಗೆ ಎಲ್ಲವನ್ನು ಕೂಡ ಯಂತ್ರೋಪಕರಣದಿಂದ ಮಾಡುವಂಥದ್ದು. ನಮ್ಮ ಟ್ರೇ ನೇಜಿ ಥರ ಮಾಡಿ ಅದನ್ನು ಮಿಷಿನಲ್ಲಿ ನೆಡುವಂಥದ್ದು. ಆಮೇಲೆ ಅದು ಆ ನೇಜಿ ಬೆಳೆದು ಭತ್ತ ಆಗಿ, ಭತ್ತ ಆದಮೇಲೆ ಭತ್ತದ ಪೈರು ಆದ ಸಂದರ್ಭದಲ್ಲಿ ಅದನ್ನು ಕಟಾವು ಮಾಡಲಿಕ್ಕೆ ಕೂಡ ನಾವು ಮಿಷಿನನ್ನು ಉಪಯೋಗ ಮಾಡ್ತೇವೆ. ಆ ಸಂದರ್ಭದಲ್ಲಿ ಕೂಡ ನಾವು ಮಕ್ಕಳನ್ನು ಅಲ್ಲಿ ಕರ್ಕೊಂಡು ಹೋಗ್ತೇವೆ. ಆ ನಂತರ ಆ ಮಕ್ಕಳಿಂದಲೇ ಅದನ್ನು ಅದರ ತುಳಿನಲ್ಲಿ ಹೇಳ್ತಾರೆ ನೋ ಕೈ ನೋ ಪುಣ್ಯ ಅಂತ, ಅದನ್ನು ಯಾವ ರೀತಿ ತೋರಿಸೋದು ಅಂತೇಳಿ ಕೂಡ ಮಕ್ಕಳಿಗೆ ನಾವು ತಿಳಿಸಿಕೊಡ್ತೇವೆ. ಆಮೇಲೆ ಅದನ್ನು ಭತ್ತವನ್ನು ಭತ್ತದಿಂದ ಅಕ್ಕಿಯನ್ನು ಬೇರ್ಪಡಿಸ್ತಕ್ಕಂಥ ಕೆಲಸಗಳನ್ನು ಕೂಡ ಮಾಡ್ತೇವೆ. ಒಟ್ಟಿನಲ್ಲಿ ಕೃಷಿಕನ ಬದುಕು ಮಕ್ಕಳಿಗೆ, ಈಗಿನ ಮಕ್ಕಳಿಗೆ ಗೊತ್ತಾಗಬೇಕು ಅಂತೇಳಿ ಈ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಅಡಿಲಿ ಬಿದ್ದ ಗದ್ದೆಯು ಕೂಡ ಸ್ವಲ್ಪ ಕೃಷಿ ಭೂಮಿಯಾಗಿ ಪರಿವರ್ತನೆ ಆಗ್ತದೆ. ಅಂಗವಿಕಲರಿಗೆ ಬೆನ್ನೆಲುಬು ಅಂತಂದರೆ ಬಹಳ ಮುಖ್ಯವಾಗಿ ನಾನು ಪ್ರತಿ ವರ್ಷ ನಮ್ಮ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂತಹ ಸನ್ಮಾನ್ಯ BS ಯಡಿಯೂರಪ್ಪನವರ ಆ ಜನ್ಮದಿನದ ಸಂದರ್ಭದಲ್ಲಿ ನಾನೊಬ್ಬ ಅವರ ಶಿಷ್ಯನಾಗಿ, ನನ್ನ ರಾಜಕೀಯ ಗುರುವಾಗಿ ಇರುವುದರಿಂದ ಅವರ ಒಂದು ಅಭಿಮಾನದಿಂದ ಪ್ರತಿ ವರ್ಷ ನಾನು ನಮ್ಮ ಊರಿನಲ್ಲಿ ಉಚಿತ ಆರೋಗ್ಯ ಶಿಬಿರ, ಆ ದಿವಸ ಯಾರೆಲ್ಲ ಬಂದಿರ್ತಾರೆ ಅವರಿಗೆ ಕ್ಷೇಮ ಹೆಲ್ತ್ ಕಾರ್ಡ್ ಅಂತೇಳಿ KS Hegde ಆಸ್ಪತ್ರೆಯಿಂದ ನೀಡುವಂಥದ್ದು, ಅದರ ಜೊತೆಗೆ ಕನ್ನಡಕ ವಿತರಣೆ, ಅದರ ಜೊತೆಗೆ ಸ್ಥಳೀಯ ಆಶ್ರಮಗಳ ವಾಸಿಗಳಿಗೆ ಹೋಗಿ ಅವರಿಗೆ ವಸ್ತ್ರವನ್ನು ಕೊಡುವಂಥದ್ದು, ಹಣ್ಣು ಹಂಪಲನ್ನು ಕೊಡುವಂಥದ್ದು, ಈ ರೀತಿ ಯಡಿಯೂರಪ್ಪನವರ ಜನ್ಮದಿನವನ್ನು ಆಚರಣೆ ಮಾಡೋದ್ರ ಮೂಲಕ ಅದರ ಜೊತೆಗೆ ನನ್ನ ಸಮಾಜ ಸೇವೆ ಕೂಡ ಆಗ್ತದೆ. ಅದರ ಜೊತೆಗೆ ಕೃತಕ ಕಾಲನ್ನು ಕೊಡುವ ಇವತ್ತಿನವರೆಗೆ ನಾನೊಂದು 13 ಜನರಿಗೆ ಕೃತಕ ಕಾಲನ್ನು ಕೊಟ್ಟಿದ್ದೇನೆ. ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದ, ಈಗ ಡಯಾಬಿಟಿಕ್ ಅಥವಾ ಏನು ನಾವು ಶುಗರ್ ಅಂತ ಹೇಳ್ತೇವೆ, ಅದಕ್ಕೆ ಅದರಲ್ಲಿ ಅಥವಾ ಆಕ್ಸಿಡೆಂಟ್ ತನ್ನ ಕಾಲನ್ನು ಕಲ್ಕೊಂಡವರಿಗೆ ಕೃತಕ ಕಾಲನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದೇನೆ. ಒಟ್ಟಿನಲ್ಲಿ ಶ್ರೀದೇವರ ಆಶೀರ್ವಾದದಿಂದ ಈ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಹಾಗಂತ ನಾನೇನು ದೊಡ್ಡ ಅಗರ್ಭ ಶ್ರೀಮಂತನಲ್ಲ, ಆದರೆ ನಮ್ಮ ಇದ್ದದಲ್ಲಿ ಸ್ವಲ್ಪ ಸಮಾಜಕ್ಕೆ ನಾವು ಕೊಡೋಣ ಎಂಬ ನಿಟ್ಟಿನಲ್ಲಿ ಸಮಾಜಮುಖಿಯಾದ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ. ಬಹಳ ಉತ್ತಮವಾದ ಪ್ರಶ್ನೆಯನ್ನು ಕೇಳಿದರೆ, ಬಹಳ ಮುಖ್ಯವಾಗಿ ಯುವ ಜನತೆ, ಇಡೀ ನಮ್ಮ ದೇಶದ ಭದ್ರತೆ ಅಥವಾ ಒಟ್ಟು ದೇಶದ ಬೆಳವಣಿಗೆ ಇರುವಂಥದ್ದು ಯುವಕರ ಕೈಯಲ್ಲಿ. ವಿವೇಕಾನಂದರು ಹೇಳಿ ಕೂಡ ಅದೇ ರೀತಿ ಮಾತನ್ನು ಹೇಳಿರುವಂಥದ್ದು. ಎಲ್ಲ ಯುವಕರು, ಯುವತಿಯರು, ನಮ್ಮ ಯುವ ಜನತೆ ಜಾಗೃತರಾದಾಗ ಇಡೀ ದೇಶ ಒಂದು ಸಮೃದ್ಧಿಯಾಗಿ ಆಗಲಿಕ್ಕೆ ಸಾಧ್ಯತೆ ಇದೆ. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕೆಲಸ ಕಾರ್ಯಗಳನ್ನು ಬಹಳ ಪ್ರಾಮಾಣಿಕತೆಯಿಂದ ಮಾಡಿ, ಇತರರ ಜೊತೆ ಎಲ್ಲ ಯಾವುದೇ ಜಾತಿ ಧರ್ಮ ಎಲ್ಲವನ್ನು ಕೂಡ ಮೀರಿ ನಿಂತು ನಾವು ಸಮಾಜದಲ್ಲಿ ಬೆಳೆಯಬೇಕಾಗಿದೆ. ನಮ್ಮ ಕೈಯಿಂದ ಆಗತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕಾಗಿದೆ. ಜನನ, ಜೀವನ, ಮರಣ ಅಂತ ಇದೆ. ಈ ಜೀವನ ಎಂಬುವಂಥದ್ದು ಬಹಳ ಶ್ರೇಷ್ಠವಾದದ್ದು. ನಾವು ಯಾವತ್ತೂ ಕೂಡ ನಮ್ಮ ಹಿರಿಯರ ಮಾತು ಹೇಳ್ತಾರೆ, ಉಸಿರು ಹೋದರೂ ಹೆಸರು ಉಳಿತದೆ ಅಂತೇಳಿ. ಆ ಹೆಸರು ಉಳಿಬೇಕು ಅಂತ ಇದ್ದರೆ ಹೆಸರು ಉಳಿಬೇಕು ಅಂತಲೇ ಕೆಲಸ ಮಾಡೋದು. ಆದರೆ ಪರೋಪಕಾರಿ ಕೆಲಸವನ್ನು ಮಾಡಿದಾಗ ಖಂಡಿತವಾಗಿ ನಮ್ಮ ಹೆಸರು ಕೂಡ ಉಳಿತದೆ. ಒಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮರ್ಪಣಾ ಮನೋಭಾವದಿಂದ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಸಮಾಜ ಬಹಳ ಒಳ್ಳೆಯ ಒಂದು ಸಮೃದ್ಧವಾದ ಒಂದು ಆರೋಗ್ಯಪೂರ್ಣವಾದ ಸಮಾಜ ನಿರ್ಮಾಣ ಆಗಲಿಕ್ಕೆ ಅದರಲ್ಲಿ ಯುವ ಜನತೆಯ ಪಾತ್ರ ಬಹಳ ಮಹತ್ವದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅದೇ ನಾನು ಹೇಳುವಂಥದ್ದು, ನಾವೆಲ್ಲ ಎಲ್ಲರೂ ಕೂಡ ಬಹಳ ಮುಖ್ಯವಾಗಿ ನಮ್ಮ ತಂದೆ ತಾಯಿಯವರಿಗೆ, ನಮ್ಮ ಗುರು ಹಿರಿಯರಿಗೆ, ನಮ್ಮ ಒಟ್ಟು ಸಮಾಜಕ್ಕೆ ಹಿತ ತರತಕ್ಕಂಥ ಕೆಲಸವನ್ನು ಮಾಡಬೇಕು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ. ನಮ್ಮ ಶಾಲೆಯಲ್ಲಿ ಈಗ ಸುಮಾರು 823 ಮಕ್ಕಳಿದ್ದಾರೆ. ನಾನು ಪ್ರತಿ ಬಾರಿ ಶಾಲೆಗಳ ಕ್ಲಾಸಿಗೆ ಹೋದಾಗ ಒಂದು ಬಾರಿ ಎಲ್ಲ ಕ್ಲಾಸಿಗೆ ಒಂದು ಕ್ಲಾಸಿಗೆ ಒಂದು ವಿಸಿಟ್ ಮಾಡಿದಾಗ ಮಕ್ಕಳ ಹತ್ರ ಹೇಳಲಿಕ್ಕಿದೆ, ನಾವೆಲ್ಲರೂ ಕೂಡ ನಮ್ಮ ತಂದೆ ತಾಯಿಯನ್ನು ಭಾಳ ದೊಡ್ಡ ಕನಸನ್ನು ಇಟ್ಕೊಂಡು ನಮ್ಮ ತಂದೆ ತಾಯಿಯವರು ನಮ್ಮನ್ನು ಬೆಳೆಸ್ತಾರೆ. ಆ ಕನಸನ್ನು ಈಡೇರಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಮತ್ತು ಸಮಾಜದಲ್ಲಿ ಎಲ್ಲೂ ಕೂಡ ಕಪ್ಪು ಚುಕ್ಕೆ ಬಾರದ ರೀತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಸಮಾಜದಲ್ಲಿ ತಮ್ಮಿಂದ ಇತರರಿಗೆ ಏನಾದರೂ ಸಹಾಯ ಸಹಕಾರವನ್ನು ಮಾಡತಕ್ಕಂಥ ಗುಣವನ್ನು ಬೆಳೆಸಿಕೊಂಡು ನಮ್ಮ ವ್ಯಕ್ತಿತ್ವವನ್ನು ಕೂಡ ಬೆಳೆಸಬೇಕು ಅಂತೇಳಿ ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ನಾನು ಯಾವತ್ತೂ ಕೂಡ ಹೇಳ್ತಾ ಇರ್ತೇನೆ. ನಿಜವಾಗಿಯೂ ಕೂಡ ಒಬ್ಬ ಸಾಧಕ ಅವರವರ ಸಾಧನಾ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಆ ಸಾಧಕರು ಇತರರಿಗೆ ಮಾದರಿಯಾಗ್ತಾರೆ. ಇತರರು ನೋಡಿ ಅವರನ್ನು ಕಲಿತಾರೆ, ಓ ಅವರು ಹಾಗೆ ಮಾಡಿದರು, ನಾನು ಕೂಡ ಅವರಂತಾಗಬೇಕು ಎಂಬ ಒಂದು ಮನಸ್ಸು ಜನರಿಗೆ ಮೂಡ್ತದೆ. ಆ ರೀತಿಯಾಗಿ ನಾವು ಪ್ರತಿ ಕ್ಷೇತ್ರ, ಯಾವುದೇ ಕ್ಷೇತ್ರ ಇರಲಿ, ಆ ಕ್ಷೇತ್ರದಲ್ಲಿ ನಾವು ಒಟ್ಟು ನಮ್ಮ ಸಮರ್ಪಣಾ ಮನೋಭಾವದಿಂದ ಕೆಲಸ ಕಾರ್ಯಗಳು ಮಾಡಿದಾಗ ಖಂಡಿತವಾಗಿಯೂ ಆ ವ್ಯಕ್ತಿಯನ್ನು ಸಾಧನೆ ಆಗಲಿಕ್ಕೆ ಸಾಧ್ಯತೆ ಇದೆ. ಆ ಮೂಲಕ ದೇಶ ಸೇವೆ ಅಂದರೆ ಅದೇ, ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಇತಿಮಿತಿಯ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ಹೋಗುವಂಥದ್ದೇ ದೇಶ ಸೇವೆ. ಆದ್ದರಿಂದ ಇದೆಲ್ಲವನ್ನು ಮಾಡಿದಾಗ ನಮ್ಮ ಇಡೀ ಭವ್ಯ ಭಾರತದ ಏನು ಕನಸಿದೆ ಅದು ನನಸಾಗಲಿಕ್ಕೆ ಕೂಡ ಸಾಧ್ಯತೆ ಇದೆ. ನಾನು ನಮ್ಮ ಇಡೀ ಈ ಒಂದು ವೀಕ್ಷಿಸ್ತಿರುವಂಥ ಎಲ್ಲ ಬಂಧುಗಳಿಗೆ ನಾನು ಹೇಳಲಿಕ್ಕೆ ಬಯಸೋದೇನು ಅಂತ ಹೇಳಿದರೆ, ನಾವು ಒಟ್ಟಾಗಿ ಒಂದಾಗಿ ಭಾರತ ಮಾತೆಯ ಮಕ್ಕಳಾಗಿ ಬಹಳ ಶ್ರದ್ಧೆಯಿಂದ, ಬಹಳ ಒಂದು ರಾಷ್ಟ್ರ ಭಕ್ತಿಯಿಂದ ದೇಶ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅದರ ಜೊತೆಗೆ ಎಲ್ಲರನ್ನ ಪರಸ್ಪರ ಎಲ್ಲರನ್ನ ಪ್ರೀತಿ ವಿಶ್ವಾಸ ಈ ಮೂಲಕ ಅವರೊಂದಿಗೆ ಬೆರೆತು ಒಂದು ಒಳ್ಳೆಯ ಸಮಾಜವನ್ನು ಕಟ್ಟತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅಂತೇಳಿ ನಾನು ವಿನಂತಿಯನ್ನು ಮಾಡ್ತೇನೆ. ನಾನು ಒಂದು 6 ವರ್ಷಗಳ ಹಿಂದೆ ನಮ್ಮ ಉಳ್ಳಾಳದ ತಲಪಾಡಿ ಎಂಬಲ್ಲಿ ಸೂರ್ಯಚಂದ್ರ ಜೋಡುಕರೆ ಕಂಬಳ ಅಂತೇಳಿ ನಾವೆಲ್ಲರೂ ಕೂಡ ಆ ಊರಿನವರನ್ನೆಲ್ಲ ಹಿರಿಯರನ್ನು ಸೇರಿಸಿಕೊಂಡು ನಾನು ಮಾಡಿಸ್ತಿದ್ದೆ. ಆ ಕಂಬಳ ಸಮಿತಿ ಅಧ್ಯಕ್ಷನೂ ಕೂಡ ಆಗಿದ್ದೆ. 5 ವರ್ಷ ಕಂಬಳವನ್ನು ನಡೆಸಿ ತಾತ್ಕಾಲಿಕವಾಗಿ ತಾಂತ್ರಿಕ ಕಾರಣಗಳಿಂದ ಅದು ನಿಂತು ಹೋಯಿತು. ಆನಂತರ ಮಾಡಬೇಕು ಅಂತ ಆಲೋಚನೆ ಮಾಡಿ ಈ ವರ್ಷದಿಂದ ನಮ್ಮ ಜಿಲ್ಲಾ ಸಮಿತಿ ಕಂಬಳಕ್ಕೆ ಒಂದು ಶಿಸ್ತು ನಿಯಮಬದ್ಧ ಒಂದು ಜಿಲ್ಲಾ ಸಮಿತಿ ಇದೆ. ಆ ಜಿಲ್ಲಾ ಸಮಿತಿಯವರಲ್ಲಿ ವಿನಂತಿ ಮಾಡಿದ್ದೇನೆ, ನಮಗೆ ಕಂಬಳ ಮಾಡಲಿಕ್ಕೆ ಒಂದು ದಿನಾಂಕವನ್ನು ಕೊಡಬೇಕು ಅಂತ ಅವರಿಗೆ ವಿನಂತಿ ಮಾಡಿದ್ದೇನೆ. ಆ ರೀತಿಯಾಗಿ ದಿನಾಂಕವನ್ನು ಕೊಡುತ್ತೇವೆ ಅಂತ ಹೇಳಿದ್ದಾರೆ. ಆ ದಿನಾಂಕದಂದು ನಾವು ಎಲ್ಲರನ್ನ ಸೇರಿಸಿ, ನಮ್ಮ ಊರಿನ ಎಲ್ಲರನ್ನ ಸೇರಿಸಿ ಒಂದು ಒಳ್ಳೆಯ ಸಮಿತಿಯನ್ನು ಮಾಡಿ ಆ ಕಂಬಳವನ್ನು ಬಹಳ ಒಂದು ಉನ್ನತ ಮಟ್ಟದಲ್ಲಿ, ಒಂದು ಇವತ್ತು ಕಂಬಳಕ್ಕೆ ಬಹಳಷ್ಟು ಜನಪ್ರಿಯತೆ ಇದೆ. ಒಂದು ಜನಪದ ಕ್ರೀಡೆ. ಹಿಂದೆ ನಮ್ಮ ಕೃಷಿಕರು ಯಾವ ರೀತಿ ಅಂತ ಹೇಳಿದರೆ, ಕೆಲಸ ಮಾಡಿ ಮಾಡಿ ಸಾಕಾದಾಗ ಮನೋರಂಜನೆಗಾಗಿ ಅದನ್ನು ಮಾಡ್ತಿದ್ದರು. ಅದರಲ್ಲಿ ಪಾರಂಪರಿಕ ಕಂಬಳ ಇದೆ, ಅದರಲ್ಲಿ ನಮ್ಮ ಬೇರೆ ಬೇರೆ ರೀತಿಯಾದ ಮಾದರಿಗಳಿದೆ. ನಮ್ಮ ಈ ಕಂಬಳ ಒಂದು ರೀತಿಯಾಗಿ ಭಯಭಕ್ತಿಯಿಂದ ಮಾಡತಕ್ಕಂಥ, ಮನೋರಂಜನೆ ಜನಗಳಿಗೆ ಕೊಡತಕ್ಕಂಥ ಒಟ್ಟು ಆ ಒಂದು ಕಂಬಳ ಜನಪದ ಕ್ರೀಡೆಯಾಗಿ ಮುಂದಿನ ದಿನಗಳಲ್ಲಿ ಬೆಳೆಯಬೇಕು ಎಂಬ ಈಗಾಗಲೇ ಬಹಳ ಮಾನ್ಯತೆಯನ್ನು ಪಡೆದಿದೆ. ರಾಜ್ಯ ಸರ್ಕಾರವು ಕೂಡ ಬಹಳ ಮಾನ್ಯತೆಯನ್ನು ಕೊಡ್ತಾ ಇದೆ. ಈ ಕಂಬಳ ಅಲ್ಲಲ್ಲಿ ಆದಾಗ ಆ ಕಂಬಳವನ್ನು ಉಳಿಸಿ ಬೆಳೆಸ್ತಕ್ಕಂಥ ಕೆಲಸ ಕಾರ್ಯಗಳು ಕೂಡ ಆಗ್ತಿದೆ. ಬಹಳ ಮುಖ್ಯವಾಗಿ ಆ ಪ್ರಾಣಿದಯ ಸಂಸ್ಥೆಯಲ್ಲಿ ಒಂದು ಬಾರಿ ಅದನ್ನು ನಿಷೇಧ ಮಾಡಬೇಕು ಎಂಬ ಹೇಳಿದಾಗ ನಾವೆಲ್ಲರೂ ಒಟ್ಟು ಸೇರಿ ಅದರ ವಿರುದ್ಧ ಹೋರಾಟವನ್ನು ಮಾಡಿದವರು. ನಮ್ಮ ಕಂಬಳವನ್ನು ಉಳಿಸಬೇಕು ಎಂಬ ನಿಟ್ಟಿನಲ್ಲಿ ಬೆಳೆಸಿ ನಾವು ಕೆಲಸ ಕಾರ್ಯಗಳನ್ನು ಮಾಡಿದವರು. ಬಹಳ ಮುಖ್ಯವಾಗಿ ಆ ಕೋಣಗಳ ಯಜಮಾನರು ಆ ಕೋಣಗಳನ್ನು ಎಷ್ಟು ಪ್ರೀತಿಯಿಂದ, ಎಷ್ಟು ತನ್ನ ಮಕ್ಕಳ ರೀತಿಯಲ್ಲಿ ಸಾಕಿ ಅದನ್ನು ಆ ಸ್ಪರ್ಧೆಗೆ ಒಡ್ಡುವಂಥದ್ದಿದೆಯಲ್ಲ, ಇದು ಬಹಳ ದೊಡ್ಡ ಒಂದು ಕಠಿಣವಾದ ಸವಾಲು ಕೂಡ ಕೋಣದ ಮಾಲಕರಿಗಿದೆ. ಒಟ್ಟಿನಲ್ಲಿ ಕಂಬಳ ಉಳಿಬೇಕು, ಅದು ಮತ್ತಷ್ಟು ಸೂರ್ಯಚಂದ್ರರಿರುವಷ್ಟು ಕಾಲ ಅದು ಇರಬೇಕು ಎಂಬ ನೆಲೆಯಲ್ಲಿ ನಾವು ಕಂಬಳಕ್ಕೆ ಪ್ರೋತ್ಸಾಹನ ಕೊಡ್ತೇವೆ. ಈ ಬಾರಿ ನಮ್ಮ ಊರಿನಲ್ಲಿ ಮಂಗಳೂರಿನ ಉಳ್ಳಾಲ ತಾಲೂಕಿನ ಹರೇಕಳ ಗ್ರಾಮದ ನಮ್ಮ ಉಳಿದೊಟ್ಟು ಎಂಬ ನಮ್ಮದೇ ಜಾಗದಲ್ಲಿ ಕಂಬಳವನ್ನು ಮಾಡಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಈ ಬಾರಿ ಮಾಡಿಕೊಳ್ತಾ ಇದ್ದೇನೆ. ನೋಡಿ, ನಾನು ಈಗಾಗಲೇ ಮಂಗಳೂರು ತಾಲೂಕಿನ ಉಳ್ಳಾಲ ಕಬಡ್ಡಿ ಅಮಚೂರ್ ಅಸೋಸಿಯೇಷನ್ನ ಅಧ್ಯಕ್ಷನಾಗಿದ್ದೇನೆ. ಬೇರೆ ಬೇರೆ ಈ ರೀತಿಯ ಕ್ರೀಡಾ ಕ್ಷೇತ್ರಗಳಲ್ಲಿ ನಾನು ತೊಡಗಿಸ್ಕೊಳ್ತೇನೆ. ಒಟ್ಟು ನಮ್ಮ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ ಬಹಳ ಕಾರಣಿಕದ ದೈವ ದೇವರು ಇರತಕ್ಕಂಥ, ಎಲ್ಲ ಪರಂಪರೆ ಇರತಕ್ಕಂಥ, ಬಹಳ ಇತಿಹಾಸ ಪ್ರಸಿದ್ಧವಾದಂಥ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಎಲ್ಲರೂ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬರಬೇಕು. ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಖಂಡಿತವಾಗಿಯೂ ಸಮಾಜ ನಮ್ಮನ್ನು ಗುರುತಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಿದೆ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನೋಡಿ, ಇವತ್ತು ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಅತ್ಯಂತ ಶೋಚನೀಯವಾಗಿ ಜೀವನವನ್ನು ಸಾಗಿಸುತ್ತಿರುವಂಥ ಒಂದು ಸಮಾಜ ಇದ್ದರೆ ಅದು ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗದ ಜನರು. ಆ ಕಡೆ ಗುಡಿಸಲು ಅಲ್ಲ, ಈ ಕಡೆ ಡೇರೆನೂ ಅಲ್ಲ, ಆ ರೀತಿಯಾಗಿ ಒಂದು ವಾಸಸ್ಥಾನವನ್ನು ಎರಡು ಕಂಬಗಳಾಕಿ, ಒಂದು ತಗಡು ಶೀಟ್ ಹಾಕಿ, ಮೇಲ್ಚಾವಣಿ ಮೇಲ್ಗೆ ತಗಡು ಶೀಟ್ ಹಾಕಿ, ಬಟ್ಟೆಗಳನ್ನು ಹೊದಿಕೆ ಮಾಡಿ ಜೀವನ ಸಾಗಿಸ್ತಕ್ಕಂಥ ಬಹಳಷ್ಟು ಅಲೆಮಾರಿ ಜನಾಂಗದವರು ಕಾಣಸಿಗ್ತಾರೆ. ಇವತ್ತು ನಾನು ಸನ್ಮಾನ್ಯ BS ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ನನ್ನನ್ನು, ನಾನು ಅಲೆಮಾರಿ ಜನಾಂಗದವನಲ್ಲ, ನಾನೊಬ್ಬ ಬಂಟ ಸಮಾಜಕ್ಕೆ ಸೇರಿದವ, ನನ್ನನ್ನು ಅಲೆಮಾರಿ ಅಭಿವೃದ್ಧಿ ನಿಗಮಕ್ಕೆ ಅಧ್ಯಕ್ಷನಾಗು ಅಂತ ಹೇಳಿದಾಗ ಅದನ್ನು ಬಹಳ ಪ್ರೀತಿಯಿಂದ ಸ್ವೀಕರಿಸಿ ಇಡೀ ರಾಜ್ಯದಾದ್ಯಂತ ಪ್ರವಾಸವನ್ನು ಮಾಡಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಗ್ರಾಮದಲ್ಲಿ ಕೆಲವು ಹಳ್ಳಿಗಳಿಗೆ ಕೂಡ ಭೇಟಿಗಳನ್ನು ಕೊಟ್ಟು ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವರ ಸ್ಥಿತಿಗತಿ ಏನಿದೆ, ಅವರ ನೋವು ಏನಿದೆ, ಅವರ ಕಷ್ಟ ಏನಿದೆ, ಅವರು ಪಡುತ್ತಿರೋ ಭಾವನೆಗಳೇನಿದೆ ಎಲ್ಲವನ್ನು ಕೂಡ ನಾನು ಬಹಳ ಸೂಕ್ಷ್ಮವಾಗಿ ನಾನು ಕಂಡವ. ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾರೆ. ನಾನು ಬಹಳ ಮುಖ್ಯವಾಗಿ ಸರ್ಕಾರವನ್ನು ವಿನಂತಿ ಮಾಡ್ತೇನೆ, ಸಂಘ ಸಂಸ್ಥೆಗಳನ್ನು ವಿನಂತಿ ಮಾಡ್ತೇನೆ, ಈ ರೀತಿಯಾದ ಜನರಿಗೆ ನಾವು ಸಹಕಾರವನ್ನು ಕೊಡಬೇಕು. ಇವತ್ತು ನಾನು ಅಲೆಮಾರಿ ನಿಗಮದ ಅಧ್ಯಕ್ಷನಾದ ಮೇಲೆ ಆವಾಗಲೂ ಕೂಡ ಹೇಳಿದ್ದೆ, ಅಲೆಮಾರಿ ನಿಗಮದ ಅಧ್ಯಕ್ಷನಾಗಿದ್ದಾಗ ಹೇಳಿದ್ದೆ, ಈ ಜನರ ಕಷ್ಟವನ್ನು ನೋಡಿ ಅಧ್ಯಕ್ಷನಾಗಿರಲಿ, ಅಧ್ಯಕ್ಷ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೇ ಇರಲಿ, ನಾನು ಖಂಡಿತವಾಗಿ ಈ ಜನಾಂಗದ ಜೊತೆ ಇರ್ತೇನೆ ಅಂತ ಹೇಳಿ ಆ ಮಾತಿಗೆ ತಪ್ಪಬಾರ್ದು ಅಂತೇಳಿ ಕರ್ನಾಟಕ ರಾಜ್ಯ ಅಲೆಮಾರಿ ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟ ಅಂತ ಮಾಡಿ ಇವತ್ತು ಇಡೀ ನಮ್ಮ ರಾಜ್ಯದಾದ್ಯಂತ ಈ ಒಕ್ಕೂಟ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಒಂದು ಬಾರಿ ಫ್ರೀಡಂ ಪಾರ್ಕಲ್ಲಿ ನಾವು ಮೊನ್ನೆ ಆಹೋರಾತ್ರಿ ಧರಣಿಯನ್ನು ಕೂಡ ನಾವು ಮಾಡಿದ್ದೇವೆ. ಒಟ್ಟಿನಲ್ಲಿ ಈ ಜನಾಂಗದವರು ಇತರ ಸಮಾಜದವರಂತೆ ಮುಖ್ಯವಾಹಿನಿಗೆ ಬರಬೇಕು, ಅವರು ಕೂಡ ಒಂದು ನಮ್ಮಂತೆ ಅವರು ಕೂಡ ಜೀವನ ಸಾಗಿಸುವಂತಾಗಬೇಕು ಅಂತೇಳಿ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೇವೆ. ಇವತ್ತು ನಾವೆಲ್ಲ ಜನರು ಅನಿಸ್ತೇವೆ, ಏನು ನನಗೆ ಮನೆ ಬೇಕು, ಬಂಗ್ಲೆ ಬೇಕು, AC ಬೇಕು, ಕಾರು ಬೇಕು, ಹಾಗೆ ಹೀಗೆ ಅಂತ. ಆದರೆ ಒಂದೊತ್ತಿನ ಊಟಕ್ಕೂ ಪರದಾಡ್ತಕ್ಕಂಥ ಸ್ಥಿತಿಯಲ್ಲಿ ಜೀವನ ಸಾಗಿಸುವುದೇ ಕಷ್ಟಕರ ಅಂತ ಈ ಅಲೆಮಾರಿ ಜನಾಂಗದ ಒಂದು ಧ್ವನಿಯಾಗಿ ನಿಲ್ಲಬೇಕು ಅಂತೇಳಿ ಈ ಸಂಘಟನೆಯನ್ನು ಸ್ಥಾಪನೆ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಈ ಸಮಾಜಕ್ಕೆ ಬೇಗ ಕೆಲಸ ಕಾರ್ಯಗಳನ್ನು ಮಾಡುವವನಿದ್ದೇನೆ. ಇವತ್ತು ಭಾಳಷ್ಟು ಪ್ರತಿಭಾನ್ವಿತರಿದ್ದಾರೆ. ನಾವು ನೋಡಲಿಕ್ಕೆ ಅವರು ಡೇರೆಯಲ್ಲಿ ಟೆಂಟಲ್ಲಿ ಇದ್ರೂ ಕೂಡ ಅದರ ಒಳಗಡೆ ಹೋಗಿ ನೋಡಿದಾಗ ನಾವು ಮಕ್ಕಳು ಎಷ್ಟು ಪ್ರತಿಭಾನ್ವಿತರಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ನಿಜವಾಗಿ ನಾವು ಸಹಕಾರವನ್ನು ಕೊಡಬೇಕು. ಅದಕ್ಕೆ ಬೇಕಾಗಿ ನಾನು ಪ್ರತಿ ವರ್ಷ ಕರ್ನಾಟಕ ರಾಜ್ಯ ಅಲೆಮಾರಿ ಅಲೆಮಾರಿ ಜನಾಂಗಗಳ ಸಾಹಿತ್ಯ ಸಾಂಸ್ಕೃತಿಕ ಕಲೋತ್ಸವ ಅಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇನೆ. ಈಗ ನಾನು ಅದನ್ನು ಪ್ರತಿ ಜಿಲ್ಲೆಗೂ ಕೂಡ ಮಾಡಬೇಕು ಅಂತೇಳಿ ಅದಕ್ಕೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇನೆ. ಒಟ್ಟಿನಲ್ಲಿ ಬರತಕ್ಕಂಥ ದಿನಗಳಲ್ಲಿ ಈ ಅಲೆಮಾರಿ ಮತ್ತು ಅಲೆಮಾರಿ ಜನಾಂಗದವರು ಕೂಡ ಸಮಾನರು, ಇತರರಂತೆ ಅವರು ಕೂಡ ಸಮಾನರು ಎಂಬ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಒಟ್ಟಿನಲ್ಲಿ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು ಎಂಬ ನಿಟ್ಟಿನಲ್ಲಿ ಅವರಿಗೆಲ್ಲ ರೀತಿಯಾದ, ಅದು ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಆರ್ಥಿಕ ಸ್ಥಿತಿ ಆಗಿರ್ಬೋದು, ಒಟ್ಟು ಅವರು ಸಾಮಾಜಿಕವಾಗಿ ಮುಂದೆ ಬರಬೇಕು ಎಂಬ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳಿಗೆ ನಾವು ಯೋಜನೆಗಳನ್ನು ಹಾಕಿಕೊಂಡಿದ್ದೇವೆ.